ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಸುಂದರವಾದಂತಹ ದಿನ ದೇವರು ನಮಗೆ ಆಯ್ಕೆ ಮಾಡಿಕೊಟ್ಟಂತಹ ದಿನ. ಈ ಸುಂದರವಾದ ದಿನದಲ್ಲಿ ನಾವು ದೇವರ ಮುಂದೆ ಕುಳಿತಿದ್ದೇವೆ, ಮನುಷ್ಯನ ಮುಂದೆ ಅಲ್ಲ. ಈ ಒಂದು ಸಮಯ ದೇವರಿಗೆ ಮೆಚ್ಚುಗೆ ಆದ ಸಮಯ, ಮನುಷ್ಯನಿಗೆ ಮೆಚ್ಚುಗೆ ಆದ ಸಮಯವಲ್ಲ. ಆದರೆ ಈ ಚಿಂತನೆಯನ್ನ ಧ್ಯಾನಿಸಿ, ಈ ಧ್ಯಾನ ಚಿಂತನೆಯ ಮೂಲಕವಾಗಿ ಅವು ದೇವರನ್ನ ಆರಾಧಿಸುವವನು ಅಥವಾ ಈ ಸತ್ಯವನ್ನ ಮನಗಾಣುವವನು ದೇವರೊಂದಿಗೆ ಮಿಲನವಾಗುವಂತಹ ಸಮಯ. ಎಷ್ಟೋ ಜನಕ್ಕೆ ಈ ಚಿಂತನೆಯನ್ನು ಧ್ಯಾನಿಸಲಿಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ಧ್ಯಾನಿಸ್ತಾರೆ. ಧ್ಯಾನಿಸುವುದರಿಂದ ಒಳಿತು, ಧ್ಯಾನಿಸದೇ ಇರುವುದರಿಂದ ಕೆಡುಕು ಎಂಬುದಾಗಿ ಅಲ್ಲ. ಆದರೆ ನಮ್ಮನ್ನು ನಾವು ಚಿಂತನೆಗೆ ಒಳಪಡಿಸಿಕೊಳ್ಳಬೇಕು. ನಮ್ಮ ಮುಂದೆ ಸಿಕ್ಕುವಂತಹ ಕೆಲವೇ ನಿಮಿಷಗಳನ್ನು ಮಾತ್ರ ಸಮಯವನ್ನು ನಾವು ಉಪಯೋಗಿಸಿಕೊಳ್ಳಿಕ್ಕೆ ಪ್ರಯತ್ನಿಸಬೇಕು. ಕೊನೆಯ ಪಕ್ಷ ಗಂಟೆಗಟ್ಟಲೆ ಇಲ್ಲ ಅಂದ್ರೂ ಸಹ ಒಂದು ಐದು ನಿಮಿಷ, ಎಂಟು ಹತ್ತು ನಿಮಿಷಗಳಿಗಾದರೂ ಈ ಚಿಂತನೆಯ ಮೂಲಕವಾಗಿ ನಾವು ದೇವರನ್ನ ಕಂಡುಕೊಳ್ಳುವುದಕ್ಕೆ ಹಾಗೂ ನಾನು ಯಾರು ಎಂಬುದನ್ನ, ಅಂದರೆ ನೀವು ಯಾರು ಎಂಬುದನ್ನು ಕಂಡುಕೊಳ್ಳಿಕ್ಕೆ ಪ್ರಯತ್ನಿಸಬೇಕು. ಪ್ರಿಯರೇ, ದೇವರು ನಮ್ಮ ಮೇಲೆ ಕರುಣೆ ತೋರಿಸ್ತಾರೆ. ನೋಡಿ, ಇವತ್ತು ಈ ಪ್ರಕೃತಿಗಾಗಿ ಪ್ರಾರ್ಥಿಸ್ತಾ ಇದ್ದೇವೆ. ಈ ಪ್ರಕೃತಿಯಲ್ಲಿ ನಾವು ನೋಡುವಾಗ ಗಿಡ, ಮರ, ಬೆಟ್ಟ, ಗುಡ್ಡ, ಶಿಖರ, ಸಮುದ್ರ, ನದಿ, ತೊರೆ ಸಕಲವೂ ಇದೆ. ಕಣ್ಣಿಗೆ ನೋಡಲು ಅಷ್ಟು ಆನಂದಕರವಾಗಿದೆ. ದೇವರು ಅದು ಆದಿಯಲ್ಲಿ ಲೋಕವನ್ನು ಸೃಷ್ಟಿ ಮಾಡಿದ ಬಳಿಕ ನೋಡಿದಂತ ದೇವರಿಗೆ ತುಂಬಾ ಸಂತೋಷವಾಯಿತು. ಆಹಾ, ಎಷ್ಟು ಸುಂದರವಾಗಿದೆ ನಾನು ಸೃಷ್ಟಿ ಮಾಡಿದಂತಹ ಸೃಷ್ಟಿ. ಸಂತೋಷಿಸಿದರು, ಆದರೆ ದುಃಖಿಸಿದರು. ಅಯ್ಯೋ, ಇದನ್ನು ಅನುಭವಿಸಲು ಯಾರೂ ಇಲ್ಲವಲ್ಲ. ಆಗ ತೀರ್ಮಾನಿಸಿದರು, ತನ್ನಂತೆಯೇ ತನ್ನಂತೆಯೇ ತನ್ನ ರೂಪದಲ್ಲಿಯೇ ಒಬ್ಬ ಮನುಷ್ಯನನ್ನುಂಟು ಮಾಡೋಣ ಎಂದು ಚಿಂತಿಸಿ ಮನುಷ್ಯನನ್ನುಂಟು ಮಾಡಿದರು. ಅವರ ಮೂಲಕವಾಗಿ ಇಂದು ನಾನು ಮತ್ತು ನೀವು ಈ ಲೋಕದಲ್ಲಿ ಜೀವಿಸುತ್ತಾ ಇದ್ದೇವೆ. ಈ ಪ್ರಕೃತಿಯನ್ನ ನಾವು ನೋಡುವಾಗ ಎಷ್ಟು ಆನಂದ, ಎಷ್ಟು ಸಂತೋಷ. ಗಾಳಿ, ಮಳೆ, ನೀರು, ಆಕಾಶ, ಭೂಮಿ, ಸಾಗರ, ಜಲಸಾಗರ, ಒಳ್ಳೆಯ ಫಲವತ್ತಾದ ಹಣ್ಣುಗಳು, ಫಸಲುಗಳು, ಆಹಾರಗಳು, ದವಸಧಾನ್ಯಗಳು, ಔಷಧಿಗಳು, ಇವೆಲ್ಲವೂ ಈ ಪ್ರಕೃತಿಯಲ್ಲಿ ತುಂಬಿದೆ. ಆದರೆ ಈ ದಿನಗಳಲ್ಲಿ ನಾವು ನೋಡುತ್ತೇವೆ, ಈ ಪ್ರಕೃತಿಗೆ ವಿರುದ್ಧವಾಗಿ ಹೋರಾಟ ಮಾಡುವುದನ್ನ, ಪ್ರಕೃತಿಯನ್ನು ನಾಶ ಮಾಡುವುದನ್ನ, ಮನುಷ್ಯ ಹೆಚ್ಚಿನ ಲಾಭಕ್ಕಾಗಿ, ಹಣ ಮಾಡುವುದಕ್ಕಾಗಿ ಬೇಡವಾದಂಥ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ಭೂಮಿಯನ್ನು ನಾಶ ಮಾಡುತ್ತಾ ಇದ್ದಾನೆ. ಅಣುಗುಂಡುಗಳನ್ನು ಸ್ವಾರ್ಥಕ್ಕಾಗಿ ಬಳಸಿ ನಾಶ ಮಾಡುತ್ತಾ ಇದ್ದಾನೆ. ಸಮುದ್ರಗಳಲ್ಲಿ ಅಣು ಅಣುಗಾಮುಗಳನ್ನು ಹಾಕಿ ಪರೀಕ್ಷಿಸುತ್ತಾ ಇದ್ದಾನೆ. ಪ್ರಕೃತಿಯನ್ನು ನಾಶ ಮಾಡುತ್ತಾ ಇದ್ದಾನೆ. ಗಾಳಿಯಲ್ಲಿ ವಿಷವಾಗಿದೆ, ತಿನ್ನುವ ಆಹಾರದಲ್ಲಿ ವಿಷವಾಗಿದೆ, ಭುಜಿಸುವ ಭುಜ ಆಹಾರದಲ್ಲಿ, ಕುಡಿಯುವ ನೀರಿನಲ್ಲಿ ವಿಷವಾಗಿದೆ. ಇವತ್ತು ನಾವು ನೋಡ್ತೀವಿ, ನೀರಿನಲ್ಲಿರುವ ದೇವರು ಕೊಟ್ಟಂತಹ ನೀರನ್ನು ಸಹ, ನೀರಿನಲ್ಲಿರುವಂತಹ ಖನಿಜಾಂಶಗಳನ್ನು ತೆಗೆದು ಆ ನೀರನ್ನು ಶುದ್ಧೀಕರಿಸುವುದರ ಮೂಲಕವಾಗಿ ಹೇಳುತ್ತಾ ದೇಹಕ್ಕೆ ದೇಹದಲ್ಲಿ ರೋಗವನ್ನು ತಾನಾಗಿ ತಾನೇ ಮನುಷ್ಯ ತಂದುಕೊಳ್ಳುತ್ತಾ ಇದ್ದಾನೆ. ಪ್ರಕೃತಿ ನಾಶವಾಗುತ್ತಾ ಇದೆ, ಪ್ರಕೃತಿಯ ಸೌಂದರ್ಯ ನಾಶವಾಗುತ್ತಾ ಇದೆ. ಇದಕ್ಕೆ ನಾನು ಮತ್ತು ನೀವು ಕಾರಣರಾಗಿದ್ದೇವೆ. ಪ್ರಿಯ ಸಹೋದರನೇ ಸಹೋದರಿ, ಪ್ರಕೃತಿಗಾಗಿ ನಾವು ಪ್ರಾರ್ಥಿಸಬೇಕು. ಲೋಕ ದೇವರು ಸೃಷ್ಟಿ ಮಾಡಿದಂತಹ ಈ ಪ್ರಕೃತಿ, ದೇವರ ಪ್ರಕೃತಿ, ಅದಕ್ಕಾಗಿ ನೋಡಿ ಪ್ರಕೃತಿ ವಿಕೋಪಕ್ಕೆ ಒಳಗಾಗುತ್ತದೆ. ಪ್ರಕೃತಿನ ನಾಶ ಮಾಡುತ್ತಿರುವುದರಿಂದ ಪ್ರಕೃತಿ ವಿಕೋಪಕ್ಕೆ ಒಳಗಾಗುತ್ತಾ ಇದೆ. ಚಂಡಮಾರುತವನ್ನು ಕೊಡುತ್ತಾ ಇದೆ, ಸುನಾಮಿಯನ್ನು ಕೊಡುತ್ತಾ ಇದೆ, ಭೂಕಂಪಗಳನ್ನು ಕೊಡುತ್ತಾ ಇದೆ, ಜಲಪ್ರವಾಹಗಳನ್ನು ಕೊಡುತ್ತಾ ಇದೆ. ಅನೇಕ ವಿಧದಲ್ಲಿ ಮನುಷ್ಯನಿಗೆ ಅದು ಕೇಡನ್ನು ಕಲ್ಪಿಸುವಂತಾಗುತ್ತಿದೆ. ಯಾಕೆಂದರೆ ಮನುಷ್ಯನು ಪ್ರಕೃತಿ ವಿರುದ್ಧವಾಗಿ ಹೋರಾಟ ಮಾಡಿ ನಾಶ ಮಾಡುತ್ತಿರುವುದರಿಂದ ಪ್ರಕೃತಿ ಮನುಷ್ಯನಿಗೆ ವಿರುದ್ಧವಾಗಿ ಹೋರಾಟ ಮಾಡಿ ನಾಶನನ್ನು ತರುತ್ತಾ ಇದೆ. ಪ್ರಿಯರೇ, ಇವೆಲ್ಲವುಗಳಿಗಾಗಿ ಪ್ರಾರ್ಥಿಸುವುದೇ ಈ Swargiya Yathreಯ ಸುಪ್ರಭಾತ ಪ್ರಾರ್ಥನೆಯ ಚಿಂತನೆಗಳು ಹಾಗೂ ದೈವವಾಕ್ಯಗಳು. ಚಿಂತಿಸು ನನ್ನ ಸಹೋದರನೇ ಸಹೋದರಿ, ಚಿಂತಿಸು. ದೇವರು ಈ ಪ್ರಕೃತಿಯ ಮೇಲೆ ಕರುಣೆ ತೋರಿಲ್ ತೋರಿದರು, ಆದರೆ ನನಗಾಗಿ ನಿಮಗಾಗಿ ಪ್ರಕೃತಿಯ ಮೇಲೆ ಕರುಣೆ ತೋರಿದರು. ಹೌದು, ಇಂದಿಗೂ ಸಹ ಈ ಕ್ಷಣವೂ ಸಹ ನಿನ್ನ ದೇವರು ನಿನ್ನ ಮೇಲೆ ಕರುಣೆ ತೋರುವಂತಹ ದೇವರಾಗಿದ್ದಾರೆ. ಒಂದು ತಂದೆ ಹೇಗೆ ತನ್ನ ಮಕ್ಕಳಿಗೆ ಕರುಣೆ ತೋರುತ್ತಾನೋ ಹಾಗೆ ದೇವರು ನಮಗೆ ಕರುಣೆ ತೋರುತ್ತಾರೆ. ಯಾಕೆಂದರೆ ನಮಗೆ ನಿಜವಾದ ತಂದೆ ದೇವರೇ ಆಗಿದ್ದಾರೆ. ಹೌದು ಪ್ರಿಯರೇ, ಯಾರು ಆ ದೇವರಿಗೆ ಭಯಪಡುತ್ತಾರೋ ಅವರನ್ನು ದೇವರು ಇನ್ನಷ್ಟು ಸಹ ಆಶೀರ್ವದಿಸುತ್ತಾರೆ. ತನ್ನನ್ನು ತನಗೆ ಭಯಪಡುವಂತಹ ಮಕ್ಕಳನ್ನ ದೇವರು ಅನುಗ್ರಹಿಸುತ್ತಾರೆ, ಅವರ ಮೇಲೆ ಇನ್ನೂ ಕನಿಕರ ತೋರಿಸುತ್ತಾರೆ. ಒಂದು ಕಡೆ ಕರುಣೆ ತೋರುತ್ತಾರೆ, ತನ್ನನ್ನು ಅಂಗೀಕರಿಸುವವರಿಗೆ, ಅವರು ಅಂಜುವವರಿಗೆ, ಭಯಪಡುವವರಿಗೆ ಅವರು ಕನಿಕರವನ್ನು ಉಂಟು ಮಾಡುತ್ತಾರೆ. ಹೀಗಿರುವಾಗ ಆ ದೇವರ ಪ್ರೀತಿಯನ್ನು ನಾವು ಸವಿಯಬೇಕು. ಆ ದೇವರೆಷ್ಟು ಪ್ರೀತಿಯುಳ್ಳವರು, ನಿನ್ನನ್ನು ಎಷ್ಟು ಪ್ರೀತಿಸುತ್ತಾ ಇದ್ದಾರೆ. ಈ ಪ್ರಕೃತಿ ಮೂಲಕವಾಗಿ ನಿನಗೆ ಅನ್ನಪಾನವನ್ನು ಕೊಡುತ್ತಾ ಇದ್ದಾರೆ, ವಸ್ತ್ರಗಳನ್ನು ಕೊಡುತ್ತಾ ಇದ್ದಾರೆ, ಒಳ್ಳೆಯ ಗಾಳಿಯನ್ನು ಕೊಡುತ್ತಾ ಇದ್ದಾರೆ, ಮಳೆಯನ್ನು ಕೊಡುತ್ತಾ ಇದ್ದಾರೆ, ಹಣ್ಣು ಹಪ್ಪಲುಗಳನ್ನು ಕೊಡುತ್ತಾ ಇದ್ದಾರೆ, ಬೇಕಾದ ಔಷಧಿಗಳನ್ನು ಕೊಡುವುದು ಎಲ್ಲವನ್ನು ದೇವರು ನಿನಗೂ ನನಗೂ ಕೊಡುತ್ತಾ ಇದ್ದಾರೆ. ಆ ದೇವರ ಕರುಣೆ ಎಷ್ಟು ಅನುಗ್ರಹವಾದದ್ದು, ಎಷ್ಟು ಕೃಪೆಯುಳ್ಳದ್ದು ಎಂಬುದನ್ನು ಚಿಂತಿಸು ನನ್ನ ಸಹೋದರನೇ, ಚಿಂತಿಸು ಸಹೋದರಿಯೇ, ಚಿಂತಿಸು, ಚಿಂತಿಸು ನಿನ್ನ ದೇವರ ಮುಂದೆ. ಇಂದು ನೀನು ನಿನ್ನ ದೇವರ ಮುಂದೆ ಕುಳಿತು ಈ ಪ್ರಕೃತಿ ಮೂಲಕವಾಗಿ ದೇವರು ಮಾಡಿದ ಎಲ್ಲ ಮಹದುಪಕಾರಗಳಿಗಾಗಿ, ಈ ಪ್ರಕೃತಿ ಮೂಲಕವಾಗಿ ದೇವರು ನಿನಗೆ ಕೊಡುತ್ತಿರುವ ಸಕಲವುಗಳಿಗಾಗಿ ಕೃತಜ್ಞತೆಯನ್ನು ಸಲ್ಲಿಸಲು ನಿನ್ನ ಕೆಲವು ನಿಮಿಷಗಳನ್ನ ನಿನ್ನ ದೇವರ ಮುಂದೆ ಇಡು ನನ್ನ ಸಹೋದರನೇ ಸಹೋದರಿ. ಏನೇನೋ ಅಳಿದು ಹೋಗುವುದನ್ನು ಕುರಿತು ಚಿಂತಿಸುತ್ತಿರುವೆ, ನಿದ್ರಿಸುವುದನ್ನು ಕುರಿತು ಚಿಂತಿಸುತ್ತಿರುವೆ, ತಿನ್ನುವುದನ್ನು ಕುರಿತು ಚಿಂತಿಸುತ್ತಿರುವೆ, ಉಡುವುದನ್ನು ಕುರಿತು ಚಿಂತಿಸುತ್ತಿರುವೆ, ಹಣ ಐಶ್ವರ್ಯವನ್ನು ಚಿಂತಿಸುತ್ತಿರುವೆ. ಆದರೆ ಇದೆಲ್ಲವನ್ನು ಕೊಟ್ಟಂತಹ ದೇವರನ್ನು ಎಷ್ಟರ ಮಟ್ಟಿಗೆ ನೀನು ಚಿಂತಿಸುತ್ತಿರುವೆ? ಎಷ್ಟರ ಮಟ್ಟಿಗೆ ನಿನ್ನ ದೇವರ ಮುಂದೆ ಕುಳಿತು ನೀನು ಕೃತಜ್ಞತೆಯೊಂದಿರುವೆ? ಚಿಂತಿಸು. ಕೀರ್ತನೆಗಾರ ಹೇಳುತ್ತಾರೆ ನೂರ ಮೂರನೇ ಅಧ್ಯಾಯದಲ್ಲಿ ಹದಿಮೂರನೇ ವಚನದಲ್ಲಿ, ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವನಾತ ತನಗೆ ಅಂಜುವವರಿಗೆ. ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವನಾತ ತನಗೆ ಅಂಜುವವರಿಗೆ.
ತಂದೆ ಮಕ್ಕಳಿಗೆ ಕರುಣೆ ತೋರಿಸುವಂತೆ ತನಗಂಜುವವರಿಗೆ ಕರುಣೆ ತೋರಿಸುತ್ತಾನೆ ಎಂಬುದಾಗಿ ಸುಂದರವಾದ ನುಡಿಯಲ್ಲಿ ಕೀರ್ತನೆಗಾರ ಹೇಳುತ್ತಾ ಇದ್ದಾನೆ. ಪ್ರಿಯ ಸಹೋದರನೇ, ಸಹೋದರಿಯೇ, ಆ ನಿನ್ನ ತಂದೆಯಾದ ದೇವರ ಕರುಣೆ ನಿನಗೆ ಬೇಡವೇ? ನೀನು ಅವರ ಮಗನಲ್ಲವೇ, ಮಗಳಲ್ಲವೇ? ಅವರಿಗೆ ನೀನು ಭಯಪಡುವಾಗ ಅವರು ನಿನ್ನೆಷ್ಟರ ಮಟ್ಟಿಗೆ ಕನಿಕರಿಸುತ್ತಾರೆ ಎಂಬುದು ನಿನಗೆ ತಿಳಿಯದೆ? ಚಿಂತಿಸು, ಚಿಂತಿಸು, ಚಿಂತಿಸು. ಕೀರ್ತನೆ ನೂರ ಮೂರನೇ ಅಧ್ಯಾಯ ವಚನ ಹದಿಮೂರು. ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವನಾತ ತನಗೆ ಅಂಜುವವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಮೂರನೇ ಅಧ್ಯಾಯ ಮೂರು. ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವನಾತ ತನಗೆ ಅಂಜುವವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಮೂರನೇ ಅಧ್ಯಾಯ ಹದಿಮೂರನೇ ವಾಕ್ಯ. ತಂದೆ ಕರುಣೆ ತೋರಿಸುವಂತೆ ಮಕ್ಕಳಿಗೆ ಕನಿಕರಿಸುವ ನಾಥ ತನಗೆ ಅಂಜುವವರಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ಈ ಬೆಳಗಿನ ಸುಪ್ರಭಾತದಲ್ಲಿ ನಿನ್ನ ಮುಂದೆ ಕುಳಿತು ನಾವು ಚಿಂತಿಸುವ ಭಾಗ್ಯವನ್ನು ನೀವು ನಮಗೆ ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ ಸ್ವಾಮಿ. ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಿರುವಂತಹ ಹಾಗೂ ಪ್ರಾರ್ಥಿಸದೇ ಇರುವಂತಹ ಇಡೀ ಲೋಕದ ಮಾನವ ಕೋಟಿಯನ್ನು ನಿಮಗೆ ಸಮರ್ಪಿಸುತ್ತೇವೆ ರಾಜ. ಕರುಣೆ ತೋರಿ, ದಯೆ ತೋರಿರಿ ರಾಜ. ನಿಮಗೆ ಅಂಜಿ ನಡೆಯುವ ಮಕ್ಕಳು ಇದ್ದಾರೆ, ಅಂಜದೇ ಇರುವ ಮಕ್ಕಳು ಇದ್ದಾರೆ. ಆದರೂ ನೀವು ಕರುಣೆ ತೋರುವಂತಹ ತಂದೆಯಾಗಿದ್ದೀರಿ ಸ್ವಾಮಿ. ಅಪ್ಪ, ಈ ಎಲ್ಲ ಮಕ್ಕಳ ಮೇಲೆ, ನಮ್ಮೆಲ್ಲರ ಮೇಲೆ ಕರುಣೆ ತೋರಿ, ದಯೆ ತೋರಿರಿ. ನಿಮ್ಮ ಕೃಪೆಯಿಂದ ತುಂಬಿರಿ. ನಮಗೆ ಜ್ಞಾನದ ಅರಿವನ್ನು ಕೊಡಿರಿ. ಈ ಪ್ರಕೃತಿಯನ್ನು ಪೋಷಿಸುವಂತೆ, ಈ ಪ್ರಕೃತಿಯನ್ನು ಪರಿಪಾಲಿಸುವಂತೆ ನಮಗೆ ಜ್ಞಾನದ ಅರಿವನ್ನು, ತಪ್ಪಿನ ಅರಿವನ್ನು ನಮಗೆ ಕೊಡಿ ಕೊಡಿ ತಿಳಿಯಪಡಿಸಿಕೊಡಿರಿ. ಅಪ್ಪ ತಂದೆಯೇ, ಕರುಣಿಸಿರಿ ರಾಜ. ಈ ಪ್ರಕೃತಿಯನ್ನು ಅಭಿಷೇಕಿಸಿರಿ. ಪ್ರಕೃತಿಯ ಮೂಲಕವಾಗಿ ನೀವು ನಮಗೆ ಕೊಟ್ಟಂತಹ ಎಲ್ಲ ಅನ್ನಪಾನಗಳಿಗಾಗಿ, ಎಲ್ಲ ಔಷಧಿಗಳಿಗಾಗಿ ನಿಮಗೆ ಸ್ತೋತ್ರ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ ರಾಜ, ವಂದನೆಗಳು ರಾಜ. ಕರುಣಿಸಿರಿ ರಾಜ. ನಿಮ್ಮ ಅನಂತ ಕೃಪೆಯಿಂದ ತುಂಬಿರಿ ರಾಜ. ಈ ಎಲ್ಲ ಮಕ್ಕಳ ಜೀವಿತದಲ್ಲಿರುವ ಸಮಸ್ಯೆಗಳು, ನೋವುಗಳು, ಹೋರಾಟಗಳು ನೀಗಿ ಹೋಗಲಿ ರಾಜ. ನಿಮ್ಮ ಪವಿತ್ರಾತ್ಮರಿಂದ ಈ ಮಕ್ಕಳನ್ನು ತುಂಬಿರಿ ರಾಜ. ಇವರ ಕುಟುಂಬಗಳನ್ನು ಉದ್ಧರಿಸಿರಿ ರಾಜ. ಇವರ ಅನಾರೋಗ್ಯಗಳನ್ನು ಸೌಖ್ಯಪಡಿಸಿರಿ ರಾಜ. ಇವರ ದಾರಿದ್ರ್ಯಗಳನ್ನು ನೀಗಿಸಿರಿ ರಾಜ. ನಿಮ್ಮ ಪರಿಶುದ್ಧ ನಾಮದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಹೌದು ಸ್ವಾಮಿ, ಇವರ ಜೀವನದ ಪ್ರತಿಯೊಂದು ಕ್ಷಣಗಳಲ್ಲಿರುವಂತಹ ಹೋರಾಟಗಳು ನೀಗಿ ಹೋಗಿ ಶಾಂತಿಯು, ಸಮಾಧಾನವು, ಸಮೃದ್ಧಿ ನೆಲೆಗೊಳ್ಳಲಿ ರಾಜ. ಇವರ ವಿಶ್ವಾಸವು ದೃಢಹೊಂದಲಿ ರಾಜ. ನಿಮ್ಮ ಕೃಪೆ ಇವರ ಮೇಲೆ ಸುರಿಯಲ್ಪಡಲಿ ರಾಜ. ತಲೆಯಿಂದ ಪಾದದವರೆಗೆ ಮಕ್ಕಳನ್ನು ಒಪ್ಪಿಸಿಕೊಡುತ್ತಾ ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್,
ಆಮೇನ್.
ಆಮೇನ್,
ಆಮೇನ್.
ಆಮೇನ್.
ಆಮೇನ್.